ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋಸ್ ನೋಡ್ತಾಯಿದ್ದೀರಾ, ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೀದಿಕ್ಕೆ ಹೋಗಬೇಡಿ. ಬನ್ನಿ, ಇವತ್ತು ಭಾನುವಾರ. ಸೊ ಭಾನುವಾರ ಅಂದಮೇಲೆ ಪ್ರತಿಯೊಬ್ಬರ ಮನೇಲೂ ನಾನ್ ವೆಜ್ ಇದ್ದೇ ಇರುತ್ತೆ. ಸೊ ನಮ್ಮನೇಲೂ ಕೂಡ ಇವತ್ತು ನಾನ್ ವೆಜ್ ರೆಸಿಪಿನ ಮಾಡ್ತಾಯಿದ್ದೀನಿ. ಅದರಲ್ಲೂ ಮೀನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇವತ್ತು ಮೀನು ತಂದಿದ್ದರು. ಸೊ ಹಾಗಾಗಿ ನೋಡಿ, ಸ್ವಲ್ಪ ನೀಟಾಗಿ ವಾಶ್ ಮಾಡಿಕೊಂಡು ಅರಿಶಿನ ಮತ್ತು ಉಪ್ಪಾಕಿ ವಾಶ್ ಮಾಡಿಕೊಂಡು ಕಬಾಬ್ಗೆ ಸ್ವಲ್ಪ ಅಂತೇಳಿ ಎತ್ತಿಟ್ಟಿದ್ದೀನಿ. ಹಾಗೆ ಸಾಂಬಾರಿಗೆ ಸ್ವಲ್ಪ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ವೆರೈಟಿ ಇರುತ್ತೆ. ಕೆಲವ್ರ ಮನೇಲಿ ಚಿಕನ್ನು, ಮಟನ್ನು, ಫಿಶ್ ಇರುತ್ತೆ. ಸೊ ನಮ್ಮನೇಲಿ ಇವತ್ತು ಫಿಶ್ಶು. ಇವತ್ತು ಮೀನು ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ಒಂದು ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ನಾನು ಈರುಳ್ಳಿ ಮತ್ತು ಟೊಮೆಟೊ ಹಾಕಿದ ನಂತರ ಇಲ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಇಲ್ಲಿ ನಾನು ಹಸಿ ಕಾಯಿ ಇಲ್ಲದೆ ಇರೋ ಕಾರಣ ಒಣಕೊಬ್ಬರಿನ ಹಾಕಿದ್ದೀನಿ. ನೀವು ಹಸಿ ತೆಂಗಿನಕಾಯಿ ತುರಿನೂ ಸಹ ಬಳಸಬಹುದು. ಅದಾದ ನಂತರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಇಲ್ಲಿ ಹುರಿಗಡಲೆ ಅಥವಾ ಕಡಲೆ ಅಂತ ಏನು ಕರಿತೀವಿ ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಜೀರಿಗೆ ಮತ್ತು ಕಾಳು ಮೆಣಸು, ಅದಾದ ನಂತರ ಇಲ್ಲಿ ಚಕ್ಕೆ ಮತ್ತು ಲವಂಗನ ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅದಾದ ನಂತರ ಇಲ್ಲಿ 2 ಸ್ಪೂನಷ್ಟು ಧನಿಯಾ ಪುಡಿನ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಸ್ಪೂನ್ ಧನಿಯಾ ಪುಡಿಗೆ 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ತೊಗೊಂಡಿದ್ದೀನಿ. ಅದಾದ ನಂತರ ನೆನೆಸಿರೋವಂಥ ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ನೀರು ಸಮೇತ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಈ ಥರ ನೈಸ್ಗೆ ರುಬ್ಕೊಂಡು ಬಂದರೆ ಆಯಿತು, ಮಸಾಲೆ ರೆಡಿಯಾಗಿದೆ. ನೆಕ್ಸ್ಟು ಈಗ ಒಂದು ಕುಕ್ಕರ್ನ ಬಿಸಿಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. 1ರಿಂದ 2 ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ಉದ್ದುದಕ್ಕೆ ಹೆಚ್ಕೊಂಡಿರುವಂಥ ಈರುಳ್ಳಿನ ಹಾಕಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ನಂತರ ಇಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕೋರು ಹಾಕ್ಬೋದು ಅಥವಾ ಇದನ್ನು ಸ್ಕಿಪ್ ಮಾಡಬಹುದು, ಹಾಕಲೇಬೇಕಂತೇನಿಲ್ಲ. ಕರಿಬೇವು ಹಾಕಿದಾದ ನಂತರ ಇಲ್ಲಿ ರುಬ್ಬಿರೋವಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಸಾಲೆನ ಹಾಕಿ ಒಂದು 2 ನಿಮಿಷ ಆದರೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ನಾನು ಪ್ರತಿಯೊಂದು ಅಡುಗೆ ರೆಸಿಪಿ ಶೇರ್ ಮಾಡುವಾಗೂ ಹೇಳ್ತಾ ಇರ್ತೀನಿ, ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆನ ಫ್ರೈ ಮಾಡಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಸೊ ಇಲ್ಲೂ ಅಷ್ಟೇ ಮಸಾಲೆನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮೀನಲ್ಲೂ ಕೂಡ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇಲ್ಲಿ ಬೇಕಾಗಿರೋಷ್ಟು ನೀರನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಮೀನು ಸಾಂಬಾರು ಪೂರ್ತಿ ಗಟ್ಟಿನೂ ಇರಬಾರ್ದು ಅಥವಾ ಪೂರ್ತಿ ತೆಳನೂ ಇರಬಾರ್ದು, ಹದವಾಗಿ ಇರಬೇಕು. ಸೊ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಗಟ್ಟಿ ಆಯಿತು ಅಂತೇಳಿ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಈಗ ಆ ಮಸಾಲೆನ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಮಸಾಲೆನ ಉಕ್ಕೋದಕ್ಕೆ ಬಿಡಬೇಡಿ. ಅಂದರೆ ಈಗ ಏನು ನಾವು ಕುದಿಸ್ತಿದ್ದೀವಿ ಸಾಂಬಾರನ್ನ ಉಕ್ಕಿ ಚೆಲ್ಲೋದಕ್ಕೆ ಬಿಡಬೇಡಿ. ನೋಡ್ಕೊಳ್ಳಿ, ಈ ಥರ ಉಕ್ಕಿ ಚೆಲ್ಲೋಯ್ತು ಅಂದರೆ ಸಾಂಬಾರು ಟೇಸ್ಟ್ ಕಂಪ್ಲೀಟ್ ಹಾಳಾಗ್ಬಿಡುತ್ತೆ. ಸೊ ಈ ಥರ ನೋಡಿಕೊಂಡು ಕುದಿ ಬರ್ತಿದ್ದಾಗೇ ಫ್ಲೇಮ್ನ ಕಮ್ಮಿ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಆಗಲೇ ನಿಮಗೆ ಸಾಂಬಾರು ಪಕ್ಕಾ ಟೇಸ್ಟ್ ಸಿಕ್ಕೋದು, ಸಖತ್ತಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ ಅಂತ ಈಗ ಒಂದು ಸಾರಿ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಮತ್ತೆ ಕುದಿಯೋದಕ್ಕೆ ಬಿಡ್ತೀನಿ. ಒಂದೆರಡು ನಿಮಿಷ ಮತ್ತೆ ಕುದಿ ಬಂದಮೇಲೆ ಚೆನ್ನಾಗಿ ಮಸಾಲೆ ಕುದಿಬೇಕು. ಏನಿದೆ ಹಸಿ ವಾಸನೆ ಎಲ್ಲ ಕಂಪ್ಲೀಟ್ ನಾವು ಹುರಿಯುವಾಗ ಹೋಗಿರುತ್ತೆ ಅಲ್ವ, ಅದಾದ ನಂತರ ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ಅದಾದ ನಂತರ ಇಲ್ಲಿ ನಾನು ತೊಳೆದಿಟ್ಟಿರೋವಂಥ ಮೀನನ್ನು ಹಾಕ್ಕೊತಾ ಇದ್ದೀನಿ. ಒಂದೊಂದೇ ಪೀಸ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಕುಕ್ಕರ್ನ ತೊಗೊಂಡಿದ್ದೀನಿ ಸಾಂಬಾರು ಮಾಡೋಕ್ಕೆ. ನೀವು ಪಾತ್ರೆನೂ ಸಹ ಬಳಸಬಹುದು. ಸ್ವಲ್ಪ ಅಗ್ಲಕ್ಕಿರೋ ಪಾತ್ರೆನ ತೊಗೊಂಡ್ರೆ ಈ ಥರ ಮೀನನ್ನು ನೀಟಾಗಿ ಬಿಟ್ಕೊಳ್ಳೋದಕ್ಕೆ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ, ಮತ್ತು ತಿರುவோದಕ್ಕೂ ಈಸಿ ಆಗುತ್ತೆ. ಮೀನು ಒಂದು ಪಕ್ಷ ನಾವೇನಾದ್ರು ಚಿಕ್ಕ ಪಾತ್ರೆ ತೊಗೊಂಡ್ವಿ ಅಂದರೆ ಕಲ್ಸೋದಕ್ಕಾಗಲ್ಲ, ಮಿಕ್ಸ್ ಮಾಡೋದಕ್ಕಾಗಲ್ಲ. ತುಂಬ ಚಿಕ್ಕ ಅಂದರೆ ನಮಗೆ ಅದೆಲ್ಲ ಮೀನು ಪೀಸ್ ಪೀಸ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಥರ ದೊಡ್ಡದು ತೊಗೊಳ್ಳಿ. ಈಗ ಮೀನು ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದುರಿಸಿ, ಅದಾದಮೇಲೆ ಇಲ್ಲಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ನೋಡಿ, ಈಗ ಕುದೀತಾ ಇದೆ. ಕುದೀತಾ ಇದ್ದಾಗ ಸುಮ್ಮನೆ ಸೌಟಲ್ಲಿ ತಿರ್ವಾಕೊತಾ ಇದ್ದೀನಿ. ಅಂದರೆ ಮೇಲ್ಗಡೆ ಏನು ಇದೆ ಪೀಸ್ಗಳು ಅದನ್ನು ತಿರ್ವಾಕೊತಾ ಇದ್ದೀನಿ ಅಷ್ಟೇ, ಯಾಕಂದರೆ ನೀಟಾಗಿ ಬೆಂದ್ಕೊಳ್ಳಿ ಅಂತೇಳಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಮೀನು ಹಾಕಿದ್ಮೇಲೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು 5ರಿಂದ 6 ನಿಮಿಷ ಕುದಿಸಿದ್ರೇ ಸಾಕು, ಮೀನು ಬೇಗ ಬೆಂದೋಗ್ಬಿಡುತ್ತೆ. ಜಾಸ್ತಿ ಟೈಮೇನು ಹಿಡಿಯಲ್ಲ. ಸೊ ಅಷ್ಟು ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಕುದಿಸ್ಕೊಳಕ್ಕೆ ಹೋದರೆ ಮೀನು ಚೆನ್ನಾಗಿ ಬೆಂದೋಯ್ತು ಅಂದರೆ ನಿಮಗೆ ತಿನ್ನೋದಕ್ಕೆ ಸಿಗೋದಿರಲಿ, ಸಾಂಬಾರಲ್ಲೆಲ್ಲ ಫುಲ್ಲು ಪೀಸ್ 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 ಆಗಿಬಿಡುತ್ತೆ. ಸೊ ನೋಡಿಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡು ಆಮೇಲೆ ಫ್ಲೇಮ್ನ ಆಫ್ ಮಾಡಿಬಿಡಿ. ನೋಡಿ, ಈಗ ಕಂಪ್ಲೀಟಾಗಿ ಮೀನು ಸಾಂಬಾರು ರೆಡಿಯಾಗಿದೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಇವತ್ತು ಬ್ಯುಸಿ ಇರೋ ಕಾರಣ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಈಗ ಫ್ರೀ ಆಗಿದೆ, ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ. Thank you so much.